ಕೊಪ್ಪ ತಾಲೂಕು ಎಲೆಮಡಲು ಗ್ರಾಮ ಹೇರೂರು ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ಸೀಗೋಡು ಗ್ರಾಮ ಸರ್ವೆ ನಂಬರ್ 9ರಲ್ಲಿ ದಲಿತ ಕುಟುಂಬಗಳು ವಾಸ ಮಾಡಲು ಮನೆ ಇಲ್ಲದೆ ಸರ್ಕಾರಿ ಜಾಗದಲ್ಲಿ ಗುಡಿಸಲು ಹಾಕಿಕೊಂಡಿದ್ದರು. ಅದೇ ಹೇರೂರು ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕೊಪ್ಪ ತಹಶೀಲ್ದಾರ್ ಅವರು ಬಡವರು ಮತ್ತು ದಲಿತರ ಗುಡಿಸಲುಗಳನ್ನು ತೆರವು ಮಾಡಿಸಿ ಸಂಘಟನೆಯವರ ಮೇಲೆ ದೂರು ದಾಖಲಿಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಾಗರ ಬಣದ ಸಂಚಾಲಕರಾದ ಬಾಲಕೃಷ್ಣ ಅವರು ಆರೋಪಿಸಿದ್ದಾರೆ.
ಕೊಪ್ಪ ತಾಲೂಕು ಹೇರೂರು ಗ್ರಾಮ ಎಡೆಮಡಲು ಗ್ರಾಮ ಹೇರೂರು ಗ್ರಾಮ ಪಂಚಾಯತ್ಗೆ ವ್ಯಾಪ್ತಿಗೆ ಸಂಬಂಧಿಸಿದಂತೆ ಸರ್ವೆ ನಂಬರ್ 6ರಲ್ಲಿ ಹಿಂದೆ ಒಂದು 15 ವರ್ಷ 2015-16ರಲ್ಲಿ 16-17ರಲ್ಲಿ ನಮ್ಮ ಕುಟುಂಬದವರು ಅಂದರೆ ಬಡ ಕುಟುಂಬದವರು ಮತ್ತು ದಲಿತರು ಎಲ್ಲ ಗುಡಿಸಲು ಹಾಕಿರ್ತಾರೆ. ಆ ಗುಡಿಸಲನ್ನ ಫಾರೆಸ್ಟ್ರು ಮತ್ತು ರೇಂಜರು, ಕೊಪ್ಪ ತಾಲೂಕು ತಹಸೀಲ್ದಾರರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇದು ಸೆಕ್ಷನ್ 4 ಅಡಿ ಬರುತ್ತೆ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದಿಲ್ಲ, ಫಾರೆಸ್ಟ್ರಿಗೆ ಬರುತ್ತೆ ಅಂತೇಳಿ ಅಲ್ಲಿರೋಂಥ 40ರಿಂದ 50 ಗುಡಿಸಲನ್ನ ಕೀಳಿಸ್ತಾರೆ. ಅದೇ ಅಮ್ಜದ್ದು ಎಲ್ಲರಿಗೂ ಸಬೂಬು ಹೇಳ್ಬಿಟ್ಟು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ತಹಸೀಲ್ದಾರರು 3 ಜನ ಸೇರಿ ಸಬೂಬು ಹೇಳಿ ಬೇರೆ ಕಡೆ ನಿಮಗೆ ಕೊಡಿಸ್ತೀವಿ ಅಂತೇಳಿ ಒಂದು ಇದು ಹೇಳಿರ್ತಾರೆ, ಅವರಿಗೆ ಸಬೂಬು ಹೇಳಿರ್ತಾರೆ. ಹಾಗಾದರೂ 10ರಿಂದ 15 ವರ್ಷ ಆದರೂ ಇದುವರೆಗೂ ಏನೂ ಆಗಿರಲಿಲ್ಲ. ಈಗ ತಾನೇ ಮೊನ್ನೆ ಮೊನ್ನೆ ಸರ್ವೆ ನಂಬರ್ 17ರಲ್ಲಿ ಅದೇ ಅಮ್ಜದ್ ಅನ್ನೋರು ಒಂದು ಸರ್ವೆ ನಂಬರ್ 17ರಲ್ಲಿ ಹಾಕ್ಸಿದ್ದಾರೆ, ಈಗ ಟೆಂಟ್ ಹಾಕ್ಸಿದ್ದಾರೆ. ಆ ಟೆಂಟ್ ಹಾಕಿರೋ ಜಾಗನೂ ಇರಲಿ, ಯಾರು ಟೆಂಟ್ ಹಾಕಿದ್ದಾರೆ ಜಾಗ ಬಡವರು, ಯಾವ ಜಾಗ ಅದು ಹಿಡುವಳಿದಾರರಿಗಿದ್ದರೆ ಹಿಡುವಳಿದಾರರಿಗೆ ಹೋಗಲಿ, ಇಲ್ಲ ಸೆಕ್ಷನ್ 4ರಲ್ಲಿ ಬಂದರೆ, ಇಲ್ಲ ಸರ್ಕಾರಿ ಕಂದಾಯ ಭೂಮಿ ಬಂದರೆ ಬಡವ್ರಿಗೆ ಹಂಚಲಿ. ಮತ್ತು 6ರಲ್ಲಿ ಏನು 93 ಎಕರೆ ಜಮೀನಿದೆ, ಆ ಜಮೀನನ್ನು ಬಡವರಿಗೆ ಹಂಚಲಿ ಅಂಥೇಳಿ ಈ ಮೂಲಕ ನಾವು ಕೇಳ್ಕೊತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೇರೂರು ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟ ಸರ್ವೆ ನಂಬರ್ 6ರಲ್ಲಿ ದಲಿತರು ಮತ್ತು ಬಡ ಕುಟುಂಬದವರು ಕಾಫಿ ತೋಟದಲ್ಲಿ ಕೂಲಿ ಕೆಲಸ ಮಾಡುವವರು ಅದೇ ಗ್ರಾಮದ ಬಡ ದಲಿತರ ಗುಡಿಸಲುಗಳನ್ನು ಪಂಚಾಯಿತಿ ಸದಸ್ಯ ಅಮ್ಜದ್ ಎಂಬುವವರ ನೇತೃತ್ವದಲ್ಲಿ 40ಕ್ಕೂ ಹೆಚ್ಚು ಕುಟುಂಬಗಳಿಂದ ಟೆಂಟ್ ಹಾಕಿಸಿದ್ದಲ್ಲದೆ ಪುನಃ ಆ ಟೆಂಟ್ಗಳನ್ನು ಅಮ್ಜದ್ ರವರೇ ತೆರವುಗೊಳಿಸಿದ್ದಾರೆ ಎಂದರು.
ಇಲ್ಲ, ಸೊಪ್ಪು ಕೊಡಿಯಂಗಿಲ್ಲ, ಗುಡಿಸಲು ಹಾಕಂಗಿಲ್ಲ, ಫಾರೆಸ್ಟ್ ಜಾಗ, ಫಾರೆಸ್ಟ್ ಜಾಗ ಸೆಕ್ಷನ್ 4. ಹಾಗಾದರೆ ಈ ಕಂದಾಯ ಭೂಮಿಯನ್ನು ಯಾರು ಪರ್ಚೇಸ್ ಮಾಡಿಕೊಡೋರು ಅಂತೆ ಅದೇ ಗ್ರಾಮದ ಒಂದು ಪಾಣಿ ತಗೊಂಡು ನೋಡ್ಬೇಕಾದ್ರೆ ಸರ್ ಗೋಮಾಲ ವಿತ್ ಸರ್ಕಾರಿ ಜಾಗ ಅಂತ ತೋರಿಸ್ತಿದೆ. ಆ ಪಂಚಾಯತಿ ಆಡಳಿತದಾರರು ಪ್ರತಿನಿಧಿಗಳು ಇದನ್ನು ಯಾಕೆ ಸರಿಪಡಿಸೋದಿಲ್ಲ? ಪ್ರತಿಯೊಂದು ಕಡೆ ಈ ಸೂರಿನ ಸಮಸ್ಯೆ ಅಂತೆ. ಈ ಬಾರಿ ಬಡವರು ಸಂಘಟನೆದವರು ಟೆಂಟ್ ಹಾಕಿದರೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಪಂಚಾಯಿತಿ ಆಡಳಿತ ಮಾಡುವವರು, ಪಂಚಾಯಿತಿ ಕಾರ್ಯಕರ್ತರು ಹೋಗಿ ಇನ್ನೊಬ್ಬರ ಹಿಡೋಲಿ ಜಾಗದಲ್ಲಿ ಅದು ಏನು ಎತ್ತಂತ ನೋಡಲ್ಲ, ರಾತ್ರಿ ರಾತ್ರಿ ಟೆಂಟ್ ಹಾಕ್ಸಿಬಿಡ್ತಾರೆ.
ಆ ಜಾಗದಲ್ಲಿ 6 17 ಸರ್ವೆ ನಂಬರಲ್ಲಿ ಒಬ್ಬರು ಮಾಲೀಕರು 25 ಕುಟುಂಬಗಳಿಗೆ ಜಾಸ್ತಿ ಕೆಲಸ ಕಾರ್ಯ ಕೊಟ್ಟುಕೊಂಡು ಅವರಲ್ಲಿ ಸ್ವಲ್ಪ ಭೂಮಿ ಇರೋದ್ರಲ್ಲಿ ಹೋಗಿ ಏನು ಅವರಿಗೆ ಅಷ್ಟೊಂದು ಜಮೀನಿದೆ, ಇಷ್ಟೊಂದು ಜಮೀನಿದೆ ಅಂತ ಹೇಳ್ಕೊಂಡು ಟೆಂಟ್ ಹಾಕ್ಸಿದ್ದಾರೆ. ಸರಿ, ಇವರು ಪಂಚಾಯತಿ ಆಡಳಿತ ಏನು ಮಾಡ್ತಿದ್ದಾರೆ? ಅದು ನಮ್ಮ ಪ್ರಶ್ನೆ.
ಈಗ ಏನಾಗಬೇಕು ಅಂತ?
ಅಮ್ಜಾದ್ ಅವರು ಮಾಡಿರೋ ಜಾಗ ಬಡವರ ಜಾಗ. ಅವತ್ತು ಆ ಕುಟುಂಬದವ್ರನ್ನ ಟೆಂಟ್ ಹಾಕ್ಸಿದ್ದ ಜಾಗ, ಅವರ ಹತ್ರ ಎಲ್ಲ ರೆಕಾರ್ಡ್ಸು ಅದು ಇದು ತಗೊಂಡ ಜಾಗ, ಅವ್ರ ಹತ್ರ 1 ರೂಪಾಯಿ ದುಡ್ಕೊಂಡು ತಿನ್ನೋವ್ರ ಹತ್ರ 500 ರೂಪಾಯಿ ದುಡ್ಡು ಅಂತ ಬಡದಂಥ ಸ್ಥಳ. ಅದನ್ನು ಆ ಕುಟುಂಬವರಿಗೆ ಅವರಿಗೇ ಸೇರಬೇಕು, ಅದು ನನ್ನ ಆಜ್ಞೆಯ. ಅವರಿಗೆ ನೋಡಿ, ಹಿಂದೆ ಮಾಡಿರುವಂಥ 53, 57ರಲ್ಲಿ ಅರ್ಜಿ ಕೊಟ್ಟಂಥ ಯಾವುದೇ ಒಂದು ಅರ್ಜಿ ರಿಶ್ಯೂ ಆಗಿಲ್ಲ. ಈತನಿಗೆ ಹೆಂಗೆ ರೆಕಾರ್ಡ್ಸ್ ಆಗ್ತಿದೆ? ಯಾವ ಪಂಚಾಯತಿಯಲ್ಲಿ ಅದೇ ತಹಸೀಲ್ದಾರ್ ಬಡವರ ಮೇಲೆ ಕೇಸ್ ಮಾಡಿರೋದಲ್ಲ, ಈಗ ಅವನ ಮೇಲೆ ಯಾಕೆ ಕೇಸ್ ಮಾಡ್ತಿಲ್ಲ?
ಅವ್ರ ಮೇಲೆ.
ಸುದ್ದಿಗೋಷ್ಠಿಯಲ್ಲಿ ಯೋಗೇಶ್, ಚೇತನ್, ಸತೀಶ್, ರವಿ ಉಪಸ್ಥಿತರಿದ್ದರು.